ಮುಂದಿನ ಭೇಟಿಯಲ್ಲಿ ಸಹ ನಾಯಕ ನಟರು ಬರ್ತಾರೆ. ಇಬ್ಬರು ನಾಯಕರಲ್ಲಿ ಒಬ್ಬರು ಭಾಳ ಸಸ್ಪೆನ್ಸ್ ಆಗಿಟ್ಬಿಟ್ರು, ಕೃಷ್ಣ ಅವರು ನಾಯಕರು.
ಸತೀಶ್ ಅಂತ. ನಾನು ಮ್ಯೂಸಿಕ್ ಡೈರೆಕ್ಟರ್ ಪ್ರಣವ್ ಸತೀಶ್ ಅವರಮ್ಮ. ಆ್ಯಕ್ಚುಲಿ ಕೃಷ್ಣ ಸರು ನಮಗೆ 1-2-3 ಮಂತ್ಸಿಂದ ಪರಿಚಯ ಆಗಿದ್ದಾರೆ. ಅವರು ಕಿರಿ ಕೃಷ್ಣ ಮೂವಿಗೆ ನಮಗೆ ಪ್ರಣವ್ಗೆ ಮಾಡಬೇಕು ಅಂತಿದ್ರು. ಬಟ್ ಇನ್ನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಹಾಗೆ ಮುಂದಕ್ಕಾಯಿತು. ಬಟ್ ಈಗ ಬುನಾದಿ ಮುಟ್ಟಿದರೆ ಸಮಾಧಿ ಅಂತ ಒಂದು ಹೊಸ ಮೂವಿ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಪ್ರಣವ್ಗೆ ಹೇಳಿದ್ದಾರೆ. ನಾನು ನಮ್ಮ ಕಡೆಯಿಂದ ಕೃಷ್ಣ ಸರ್ಗೆ thanks ಹೇಳ್ತೀನಿ. ಹಾಗೆ ರಮೇಶ್ ಕೋಟೆ ಅವರು, ನಿನ್ನೆ ತಾನೇ ಮೀಟಿಂಗ್ ಆಯಿತು, ನಿನ್ನೆನೇ ನಾವೆಲ್ಲ ಒಪ್ಕೊಂಡಿದ್ದು. ನಮಗೂ ಭಾಳ ಖುಷಿ ಆಯಿತು. ಅವರಿಬ್ಬರು ನನ್ನ ಮಗನಿಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ನಾನು ನನ್ನ ಕಡೆಯಿಂದ, ನಮ್ಮ ಫ್ಯಾಮಿಲಿ ಕಡೆಯಿಂದ ಇಬ್ಬರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. All the best.
Thank you, thank you, thank you.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ತಾರಾ ರಾಘವೇಂದ್ರ ಅಂತ. ನಾನು ಕಲಾವಿದೆ. ಈ ಬುನಾದಿ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಕೃಷ್ಣ ಸರ್ ಮತ್ತು ರಮೇಶ್ ಸರ್ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks. ಎಲ್ಲ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಮಗೆಲ್ಲರಿಗೂ ಹರಸಿ ಹಾರೈಸಿ. ಬುನಾದಿ ಸಿನಿಮಾಗೆ ಆಲ್ the best.
ಮಾಧ್ಯಮದ ಸ್ನೇಹಿತರಿಗೆ ಹಾಗೂ ಬುನಾದಿ ಚಿತ್ರತಂಡಕ್ಕೆ ಮೊದಲನೇದಾಗಿ ಸುವರ್ಣ ಕರ್ನಾಟಕ ಭೀಮಸೇನೆಯ ವತಿಯಿಂದ ಆತ್ಮೀಯವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಚಿತ್ರವು ಯಶಸ್ವಿಯಾಗಿ ಈ ರಾಜ್ಯಾದ್ಯಂತ 100 ದಿನಗಳ ಕಾಲ ಬರಲಿ ಅಂತೇಳಿ ಅವರಲ್ಲಿ ಮನವಿ ಮಾಡ್ತೇನೆ. ವಿಶೇಷವಾಗಿ ಚಿತ್ರದ ನಾಯಕ ಕೃಷ್ಣ ಆತ್ಮೀಯ ಸ್ನೇಹಿತರು. ಹಲವಾರು ಹೋರಾಟಗಳ ಮೂಲಕ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸೋದಕ್ಕೆ ಹೊರಟಿದ್ದಾರೆ. ಈಗಾಗಲೇ ಕಿರಿಕ್ ಕೃಷ್ಣ ಅನ್ನುವಂಥ ಚಲನಚಿತ್ರವನ್ನು ನಿರ್ಮಾಣ ಮಾಡಿ ಯಶಸ್ವಿಯಾಗಿದ್ದಾರೆ. ಇದು ಎರಡನೇ ಅವರ ಚಿತ್ರ ಬುನಾದಿ ಮುಟ್ಟಿದ್ರೆ ಸಮಾಧಿ ಅನ್ನಂತ ಮೂರನೇ ಚಿತ್ರ.
ಮೂರನೇ ಚಿತ್ರ, ಮೂರನೇ.
ಸೊ ಹಾಗಾಗಿ ಚಿತ್ರದ ಟೈಟ್ಲು ಸಹ ತುಂಬ ಅದ್ಭುತವಾಗಿದೆ ಮತ್ತು ಅವರ ತಂಡನೂ ಸಹ ಚೆನ್ನಾಗಿದೆ. ನನ್ನ ನುರಿತ ಎಲ್ಲ ಕಲಾವಿದರಿದ್ದಾರೆ, ಅವರ ತಂತ್ರಜ್ಞರಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಒಳ್ಳೆಯದನ್ನ ಶುಭವನ್ನು ಕೋರ್ತಾ ಈ ಚಿತ್ರ ರಾಜ್ಯಾದ್ಯಂತ ಯಶಸ್ವಿಯಾಗಿ ಪ್ರದರ್ಶನ ನೀಡಲಿ. ಕೃಷ್ಣ ಅವರವರು ಯಶಸ್ವಿ ನಾಯಕ ನಟನಾಗಲಿ, ಯಶಸ್ವಿ ನಿರ್ಮಾಪಕರಾಗಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಶುಭವನ್ನು ಕೋರ್ತೇನೆ. ಧನ್ಯವಾದ.
Thank you.
ನನ್ನ ಹೆಸರು ಶೋಭಾ ರಾಣಿ.
ಸೊ ಬುನಾದಿ ಸಿನಿಮಾದಲ್ಲಿ ನನಗೂ ಒಂದು ನಮ್ಮ ಕೃಷ್ಣ ಸರ್ ಹಾಗೂ ರಮೇಶ್ ಸರ್ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾನು ಇದರಲ್ಲಿ ಒಂದು ಪೊಲೀಸ್ ಕ್ಯಾರೆಕ್ಟರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಇದರಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಬೇಕು ಅಂತಲೇ ತುಂಬ ಇಷ್ಟ ಇತ್ತು. ಅದೇ ಕ್ಯಾರೆಕ್ಟರ್ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಂಟೈರ್ ಟೀಮ್ಗೂ ಒಳ್ಳೆಯದಾಗಬೇಕು.
ನಮಸ್ಕಾರ, ನನ್ನ ಹೆಸರು ಮಾವಳಿ ರವಿ ಅಂತ. ಈ ಸಿನಿಮಾಗೆ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡ್ತಾಯಿದ್ದೀನಿ. ಮೊದಲಿಗೆ ಚಿತ್ರತಂಡಕ್ಕೆ ಮತ್ತು ಪತ್ರಿಕಾ ಮಿತ್ರರಿಗೆ ನಮಸ್ಕಾರ ಮಾಡ್ತಾ ಒಂದು ನನ್ನ ಮಾತನ್ನು ಪ್ರಾರಂಭಿಸ್ತೀನಿ. ಚಿತ್ರದ ಸಾರಾಂಶ ಮತ್ತು ಟೈಟಲ್ ಬಗ್ಗೆ ಎಳೆ ಎಳೆಯಾಗಿ ರಾಮ್ ಸಾಗರ್ ಕೃಷ್ಣ ಅವರು ಹೇಳಿದ್ದಾರೆ ಏನು ಮಾಡಬೇಕು ಅಂತ. ಇನ್ನು ಪ್ರತಿಯೊಂದು ಈಗಿನ ಚಿತ್ರರಂಗದ ಆಗು ಹೋಗುಗಳ ಬಗ್ಗೆ, ಸ್ಥಿತಿಗತಿಗಳ ಬಗ್ಗೆ ಭಾಳ ಸೂಕ್ಷ್ಮವಾಗಿ ವಿಚಾರವಂತರಾಗಿ ನಮ್ಮ ಡೈರೆಕ್ಟರ್ ತಿಳಿಸ್ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಹೇಳೋಂಥದ್ದು ವಿಚಾರ ಏನೂ ಇರೋದಿಲ್ಲ. ಸಾಮಾನ್ಯವಾಗಿ ನಾವು ಹೇಳೋದಿಷ್ಟೇ, ಕನ್ನಡ ಚಿತ್ರರಂಗಕ್ಕೆ ಹೊಸ ನಿರ್ದೇಶಕರು, ನಿರ್ಮಾಪಕರು, ಸಂಗೀತ ನಿರ್ದೇಶಕರು ಬರ್ತಾ ಇದ್ದಾರೆ. ಅವ್ರನ್ನ ಬೆಳೆಸಿ ಪ್ರೋತ್ಸಾಹಿಸಿ ಕನ್ನಡ ಚಿತ್ರರನ್ನ ಚಿತ್ರಮಂದಿರ ನೋಡಿ ನೀವು ಅಂತ ಹೇಳಿ ನಾನು ಇಷ್ಟಪಡ್ತೀನಿ ಸರ್. ದಯವಿಟ್ಟು ಚೆನ್ನಾಗಿ ಚಿತ್ರರಂಗ ಉಳಿಸಿ, ಕನ್ನಡ ಚಿತ್ರರಂಗ ಬೆಳೆಸಿ ಅಂತ ನಾನು
ಸರ್, ಇದು ಯಾವ ಭಾಗದಲ್ಲಿ ಚಿತ್ರೀಕರಣ ಮಾಡ್ತಾ ಇದ್ದಾರೆ ಸರ್?
ಸರ್?
ಯಾವ ಭಾಗದಲ್ಲಿ ಚಿತ್ರೀಕರಣ?
ಈ ಬಸವೇಶ್ವರ ನಗರ ಭಾಗದಲ್ಲ, ನಾವು ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರ ಮೂರು ಅಂದ್ಕೊಂಡಿದ್ವಿ. ಆ ಲೊಕೇಶನ್ನ ನಾವು ಸರ್ಚಿಂಗಲ್ಲಿದ್ದೀವಿ. ಮೂರು ಕಡೆ ಮಾಡಬೇಕು ಅನ್ನೋ ಪ್ಲ್ಯಾನಿಂಗಲ್ಲಿ ನಾವಿದ್ದೀವಿ ಸರ್.
ಆ ಲೊಕೇಶನ್ಸ್ ಲಿಸ್ಟು ಮತ್ತು ಮುಂದಿನ ತಂತ್ರಜ್ಞರದು ಲಿಸ್ಟು ಕೂಡ DOP ಆಗಿರ್ಬೋದು, ಭಾಳ ಜನ ಸಿಂಗರ್ಸ್ ಯಾರು, ಲೊಕೇಶನ್ಸ್ ವೈಸು ಪ್ರತಿಯೊಂದು ನಾವು ಮುಂದಿನ ಆ ಮೀಟಿಂಗಲ್ಲಿ ನಾವು ಖಂಡಿತ ಹೇಳ್ತೀವಿ ಸರ್.
ಆವಾಗ ನಾವು ಹೇಳ್ತೀವಿ ಸರ್. ಮುಂದಿನ ನಾವು ಪತ್ರಿಕಾ ವಿಚಾರದಲ್ಲಿ ನಾವು ತಿಳಿಸ್ಕೊಡ್ತೀವಿ, ನಿಮಗೆಲ್ಲ ತಿಳಿಸ್ಕೊಡ್ತೀವಿ.
ಮುಂದಿನ ಮೀಟಿಂಗು ಮತ್ತು ನಮ್ಮ PDO sir ಬರ್ತಾರೆ ಆವಾಗ.
ಅದು ಖಂಡಿತ ನಾವು ಆ ಟೈಮಲ್ಲಿ, ಯಾಕಂದರೆ ಪಕ್ಕ ಪ್ರಿಪೇರ್ ಆಗಿರ್ತೀವಿ ಯಾರ ಲೊಕೇಶನ್ಸು, ಈಗ DOP ಯಾಕಂದ್ರೆ ಖಂಡಿತ ಎಲ್ಲ ಇನ್ನೂ ಹೀರೋಯಿನ್ ಫಿಕ್ಸ್ ಆಗ್ಬೇಕು ನಮಗೆ.
ಆವಾಗ ನಿಮ್ಗೆ ಅದ್ರ ಮಾಹಿತಿ ನಿಮ್ಗೆ ಕೊಡ್ತೀವಿ ಸರ್ ನಾವು.
ಇವತ್ತು ನೋಡಿ ಮೈನ್ ಹೀರೋ ಬರಲಿಲ್ಲ, ಇನ್ನೂ.
ಇನ್ನು ತಾಂತ್ರಿಕ ವರ್ಗ ಮತ್ತು.
ನಮ್ಮ ಮಂಕೃಷ್ಣಣ್ಣ ಅವರು ಭೀಮಸೇನೆ ರಾಜ್ಯಾಧ್ಯಕ್ಷರು, ಸುವರ್ಣ ಕರ್ನಾಟಕ ಭೀಮಸೇನೆ ರಾಜ್ಯಾಧ್ಯಕ್ಷರು ಮತ್ತು ಪ್ರೆಸ್ಸು ನಿಮ್ಮ ಮೀಡಿಯಾದವರೇ, ಅವರೇ ಇದು ಆಫೀಸು ಸಹಕಾರ ಕೊಟ್ಟರು.
ಗೊತ್ತು ಗೊತ್ತು. ಸರ್, ಇವತ್ತು ಎಲ್ಲರೂ ನಿಮ್ಮ ಸ್ನೇಹಿತರುಗಳೆಲ್ಲ ಕೆಲವೊಂದು ವಿಚಾರ ತಿಳಿಸಿದ್ದಾರೆ. ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಆತ್ಮೀಯ ಬಂಧುಗಳೇ, ಸ್ನೇಹಿತರಾದಂತಹ ಶ್ರೀಯುತ ರಾಮ್ ಸಾಗರ್ ಕೃಷ್ಣರವರು ಬುನಾದಿ ಮುಟ್ಟಿದರೆ ಸಮಾಧಿ ಎಂಬಂತಹ ಘೋಷವಾಕ್ಯವನ್ನು ಇಟ್ಕೊಂಡು ಏನಿವತ್ತು ಈ ಒಂದು ಮೂವಿಗೆ ಒಂದು ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೂ ಬುನಾದಿ ಅಂದರೆ ಪ್ರಾರಂಭ. ಪ್ರಾರಂಭ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೂ ಕೂಡ ಪ್ರಾರಂಭದಲ್ಲಿ ನಾವು ಹೇಗೆ ಮಾಡಬೇಕು, ಅದರ ಚೌಕಟ್ಟಿನ ಪರಿಮಿತಿ ವ್ಯಾಪ್ತಿ ಹೇಗಿರಬೇಕು ಅಂತಕ್ಕಂಥದ್ದನ್ನು ಡೈರೆಕ್ಟರ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ತಂತ್ರಜ್ಞಾನಿಗಳು ಆಗಿರ್ಬೋದು, ಸಾಹಿತ್ಯ ರಚನೆ, ಸಂಗೀತ ಹೇಗಿರಬೇಕು ಅನ್ನುವಂಥದ್ದನ್ನೆಲ್ಲನೂ ಕೂಡ ಒಂದು ಚಿತ್ರೀಕರಿಸಿ, ಒಂದು ದಾಖಲೀಕರಿಸಿ ಇವತ್ತು ಅದನ್ನು ಭದ್ರ ಬುನಾದಿ ಮುಟ್ಟಿದರೆ ಸಮಾಧಿ ಅಂತಕ್ಕಂಥ ಒಂದು ಚಿತ್ರೀಕರಣವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ನನ್ನ ಸ್ನೇಹಿತರಾಗಿರ್ತಕ್ಕಂತಹ ಎಲ್ಲ ಟೀಮ್ನ ತಂತ್ರಜ್ಞಾನಿಗೆ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಕೃಷ್ಣರವರಿಗೆ ಈ ಒಂದು ಮೂವಿ ಸಕ್ಸಸ್ ಆಗಲಿ ಕನ್ನಡ ಮೂವಿಗೆ. ನಮ್ಮ ಆತ್ಮೀಯ ಸ್ನೇಹಿತರೆಲ್ಲರೂ ಕೂಡ ಈ ಒಂದು ಆಸಕ್ತಿಯನ್ನು ತೋರಿ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನು ಕೊಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಸುವರ್ಣ ಅವಕಾಶ ಅಂತ.
ಹೇಳಿ ಸರ್, ಇವತ್ತು ನೀವು ಬಂದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣವ್ ಸತೀಶ್ ಅಂತ. ಸೊ ನಾನೊಂದು 15 ಮೂವಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗಣೇಶ್ ಸರ್ ಜೊತೆ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೀನಿ. ಸೊ ಲೆಜೆಂಡ್ ಡೈರೆಕ್ಟರ್ ಮೂವಿಗೆ ಫಸ್ಟ್ ಮೂವಿಗೆ ಮ್ಯೂಸಿಕ್ ಡೈರೆಕ್ಟ್ರಾಗಿ ನಮ್ಮ ನವೀನ್ ಸರ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಇದು ಮತ್ತು ಇವಾಗ ಜನರಿಂದ ನಾನು ಮೇಲೆ ಬಂದೆ ಎರಡನೇ ಸಿನಿಮಾ ನಡೀತಾ ಇದೆ, ಅದು ಡೈರೆಕ್ಟರ್ ನವೀನ್ ಸರು. ಮತ್ತು ಇವಾಗ ನಂದು ಇಂಡಿಪೆಂಡೆಂಟಾಗಿ ಮೂರನೇ ಸಿನಿಮಾ ಬುನಾದಿ ಅಂತ, ಅದಕ್ಕೆ ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿ ತುಂಬ ಖುಷಿ ಆಗ್ತಾ ಇದೆ.
ಹೇಳಿ ಸರ್, ಡೈರೆಕ್ಟ್ ಆಗಿ ನೀವು ಡೈರೆಕ್ಷನ್ ಮಾಡಿದ್ರೆ ಹೇಗೆ?
ಓಕೆನಾ ಸರ್? ನಮಸ್ತೆ, ನನ್ನ ಹೆಸರು ರಮೇಶ್ ಕೋಟೆ ಅಂತ. 98 ದಿಗ್ಗಜರ ಪಿಕ್ಚರ್ಗೆ ಎಂಟ್ರಿ ನಾನು. ವಿಷ್ಣು ಸರ್ ಮತ್ತು ಅಂಬರೀಷ್ ಅಣ್ಣ ಸಿನಿಮಾ. ಭಾಳ ಚಿಕ್ಕ ಏಜಲ್ಲಿ ನಾನು ಎಂಟ್ರಿ ಆದವನು. ಸಾರ್ ಹೇಳಿದರು ಭಾಳ ಚಿಕ್ಕ ಏಜಿಗೆ ಬಂದರು ಅಂತ. ಕಲರ್ ಹೊಡ್ಕೊಂಡು ಭಾಳ ಕಲರೆಲ್ಲ ಮಾಡಿಕೊಂಡು ಚಿಕ್ಕವ್ರ ಥರ ಕಾಣಬೇಕು ಸಿನಿಮಾದವರು. 41 ಇಯರ್ ನನಗೆ ಏಜು. ಸೊ ಒಂದು 20-25ವರೆಗೂ ಸಿನಿಮಾಗಳು ಮಾಡಿದ್ದೀನಿ. ಗೋಸ್ಟ್ ಡೈರೆಕ್ಟ್ರಾಗಿ ಈಗಿನ ಕಾಲಘಟ್ಟದಲ್ಲಿ ಇರೋಂಥ ನಿರ್ದೇಶಕರು ಬರೋಂಥವ್ರು ಹೇಗಿರ್ತಾರೆ ಅಂದರೆ, ಪ್ರೊಡ್ಯೂಸರ್ ಹಿಡಿತಾರೆ, ಅವ್ರಿಗೆ ಕೆಲಸ ಗೊತ್ತಿರಲ್ಲ, ನಮ್ಮಂಥವ್ರು ಹಿಡ್ಕೊಳ್ತಾರೆ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ಈ ಥರ ನಡೀತಾ ಇದೆ. ಆಲ್ಮೋಸ್ಟ್ ನಿಮಗೂ ಗೊತ್ತಿರುತ್ತೆ, ಪತ್ರಿಕೆ ಮಾಧ್ಯಮದವರಿಗೆಲ್ಲ. ಏನಾಗಿದೆ, ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಕತೆ ಬರಬೇಕು, ಮೇಕಿಂಗು ಇವೆಲ್ಲ ಭಾಳ ಕೊರತೆ ಇದೆ. ಒಂದು 300-400 ಸಿನಿಮಾ ಬರ್ತಾಯಿದೆ ವರ್ಷಕ್ಕೆ. ಹಾಗಾಗಿ ಕೃಷ್ಣಣ್ಣ ಸರ್ ನಮಗೆ ಪರಿಚಯ ಆಗಿ ಆ ಕತೆ ಹಿಂಗೆ ಹಿಂಗಿದೆ ಮಾಡಬೇಕು ಅಂದ್ಕೊಂಡಾಗ ಆ ಕತೆನ ನಾವು ರೆಡಿ ಮಾಡೋದಕ್ಕೊಂದು ಡಿಸ್ಕಷನ್ ಕೂತ್ಕೊಂಡಾಗ ಕತೆ ಹೇಳಿದ್ರು ನನಗೆ ಒಂದು ಲೈನ್, ಆ್ಯಕ್ಚುಲಿ ಲೈನ್ ಅವ್ರದ್ದೇನೆ, ಆ ಲೈನ್ ಕತೆ ಹೇಳಿದ್ರು, ಟೈಟ್ಲು ಕೂಡ ಅವ್ರದ್ದೇನೆ. ಬುನಾದಿ ಒಂದು ಬೇಸ್ ನಾವು ರೆಡಿ ಮಾಡ್ಕೋಬೇಕು. ಆ ಬೇಸ್ ಓಕೆ, ಪ್ರತಿಯೊಂದು ಸಿನಿಮಾ ಒಬ್ಬ ನಿರ್ದೇಶಕನಿಗೆ ಮೊದಲನೇ ಸಿನಿಮಾ ಅಂದ್ಕೊಂಡೇ ಮಾಡ್ತೀವಿ ನಾವು ಚಿತ್ರನ. ಸೊ ನನ್ನ ಅನುಭವದ ಪ್ರಕಾರ ನಾನು ತಗೊಂಡಾಗ ಈಗ ಆಲ್ಮೋಸ್ಟ್ ನಂದೇ 3 ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಈಗ ಆಲ್ಮೋಸ್ಟ್ ನಾನು ಮಾಡಿರೋಂಥ ಸಿನಿಮಾಗಳು ಈಗ ಇಲ್ಲಿ ಇರಲಂಥ ಈಗೇನು ಕಲಾವಿದರು ರಂಗಾಯಣ ರಘು ಸರ್ ಆಗಿರ್ಬೋದು, ಶೋಭರಾಜ್ ಸರ್ ಆಗಿರ್ಬೋದು, ಹಲವಾರು ಇನ್ನೂ ನಮ್ಮ ಕರಿ ಸುಬ್ಬಣ್ಣ ಆಗಿರ್ಬೋದು, ಭಾಳ ಜನ ಇದ್ದಾರೆ. ಇಂಥವರೆಲ್ಲರೂ ಈ ಚಿತ್ರದಲ್ಲಿ ಮಾಡ್ತಾ ಇದ್ದಾರೆ.
ಮೀಸೆ ಅಂಜನಪ್ಪ.
ಆಂಜನಪ್ಪ ಅವರು ಇದ್ದಾರೆ, ಅವರು ಕೂಡ ನಮ್ಮ ಚಂದನ್ದೊಂದು ಲಕ್ಷ್ಮೀ ಬಾರಮ್ಮ ಚಂದನ್ ಅವ್ರದ್ದು ಒಂದು ಸಿನಿಮಾ ಮಾಡಿದ್ರು, ಅದರಲ್ಲೂ ಕೂಡ ಅವ್ರು ನನ್ನ ಜೊತೆ ವರ್ಕ್ ಮಾಡಿದರು. ಸೊ ಭಾಳ ಆ ಚಿತ್ರ ನನ್ನ ಜೊತೆ ಕೆಲಸ ಮಾಡಿರೋಂಥವ್ರು ಇದರಲ್ಲಿ ಒಂದಿಷ್ಟು ಜನ ಇದ್ದಾರೆ. ಹಾಗಾಗಿ ಈ ಚಿತ್ರ ಮಾಸು ಎಲ್ಲ ಎಲಿಮೆಂಟ್ಸ್ ಇದೆ, ಕಾಮಿಡಿ, ಸೆಂಟಿಮೆಂಟು, ಆಮೇಲೆ ಸಮಾಜಕ್ಕೊಂದು ಮೆಸೇಜು ಅಂತ ಕೇಳಿದ್ರೆ ಅದು ಏಕೆಂದರೆ ಒಬ್ಬ ವ್ಯಕ್ತಿ ಕೆಡೋಕ್ಕೆ ಮುಂಚೆನೇ ಯೋಚನೆ ಮಾಡಬೇಕಾಗಿರೋಂಥ ಉದಾಹರಣೆಗಳು ಇರುತ್ತೆ. ಒಬ್ಬ ಹೇಳಿದ ಮೇಲೆ ತಿಳ್ಕೊಳ್ಳೋ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಂಗೆ ಸಿನಿಮಾ ನೋಡಿದ ಮೇಲೆ ಮಾಡಬೇಕಾಗಿರೋಂಥ ಒಂದು ಕ್ರೇಜ್ ಇರುತ್ತೆ ಈಗಿನ ಯುವಕರಿಗೆ. ಸೊ ಆ ಕ್ರೇಜು ಈ ಸಿನಿಮಾ ನೋಡಿದಾಗ ಮುಂದೆ ನನಗೊಂದು ಇದೊಂದು ಕಾಯುತ್ತೆ, ನಾನು ಈ ಥರದ್ದು ಏನೋ ತಪ್ಪು ಮಾಡಿದಾಗ ನನಗೆ ಮುಂದೆ ಅಂತ ಇದೆ ಅನ್ನೋದಕ್ಕೆ ಒಂದು ಮೆಸೇಜು ಅಂತ ಹೇಳ್ಬೋದು ಚಿತ್ರದಲ್ಲಿ.
ಏನಿವತ್ತು ನಮ್ಮ ಕನ್ನಡ ಚಲನಚಿತ್ರ ಬುನಾದಿ ಎಂಬ ಮೂವಿ ವಿಚಾರದ ಬಗ್ಗೆ ಸಿಂಪಲ್ ಆಗಿ ಒಂದು ಪ್ರೆಸ್ ಮೀಟ್ ಮಾಡ್ತಿದ್ದೀವಿ. ಸಮಸ್ತ ನಾಡಿನ ಜನತೆ ಕನ್ನಡ ಚಿತ್ರವನ್ನು ಹರಿಸಿ ಬೆಳೆಸಿ ಎಂದು ಈ ಮೂಲಕ ಕೇಳಿಕೊಳ್ಳುತ್ತಾ, ಏನು ಶುಕ್ರವಾರ ತಪ್ಪಿದ್ರೆ ಮುಂದಿನ ಮಂಗಳವಾರ ಬಂಡಿ ಮಹಾಕಾಳಿ ಅಮ್ಮನವರ ದೇವಸ್ಥಾನ ಅಥವಾ ಆದಿಶಕ್ತಿ ಕೆಂಪಮ್ಮನ ದೇವಸ್ಥಾನದ ಹತ್ರ ಒಂದು ದೊಡ್ಡ ಮಟ್ಟದಲ್ಲಿ ಮುಹೂರ್ತ ಇಟ್ಕೊಂಡಿದ್ದೀವಿ. ಹಾಗಾಗಿ ಮೂವಿ ಹೆಸರು ಬಂದು ಬುನಾದಿ ಅಂತ. ಏನ್ ಈ ಬುನಾದಿ ಅಂದ್ರೆ, ಇಬ್ರು ಹೀರೋಯಿನ್ ಬರ್ತಾರೆ, ಒಬ್ರು ಹೀರೋ ಬರ್ತಾರೆ. ಮತ್ತೆ ಮೂವಿ ಡೈರೆಕ್ಟರ್ ಬಂದು ನಮ್ಮ ರಮೇಶ್ ಕೋಟೆ ಅಂತ ಅಂದ್ಬಿಟ್ಟು ನಮ್ಮ ಮೂವಿ ಡೈರೆಕ್ಟ್ರು. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಂದು ಪ್ರಣವ್ ಸತೀಶ್ ಅಂತ. ಮತ್ತೆ ಈ ಮೂವಿಗೆ ಸದಾ ನಮ್ಮ ಜೊತೆಲಿ ಸಹಕಾರವಾಗಿ ನಿಲ್ತು ಅಂತ ಇರ್ತಕ್ಕಂಥ ನಮ್ಮ ಛಾಯಾಗೌಡ ಮೇಡಮು, ಮತ್ತೆ ನಮ್ಮ ಸುರೇಶ್ ನಾಗರಾಜಣ್ಣ ಅಂತ ಅಂದ್ಬಿಟ್ಟು, ಮತ್ತೆ ಇವ್ರು ಬಂದು ಶೋಭಾ ಮೇಡಮ್ ಅಂತ ಪೊಲೀಸ್, ಒಳ್ಳೆ ಕದರಾಗಿ ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಮತ್ತೆ ಇವರು ನಮ್ಮ ರವಿ ಮಾವಳ್ಳಿ ಅಂತ ಅಂದ್ಬಿಟ್ಟು ಮ್ಯಾನೇಜರು, ನಮ್ಮ ಸಿನಿಮಾ ಮ್ಯಾನೇಜರು. ಸುಮಾರು ಸಿನಿಮಾ ಎಲ್ಲ ಮಾಡಿರೋ ಅನ್ನೋ ಅನುಭವ ಇದೆ. ಇನ್ನು ಇದರಲ್ಲಿ ಶೋಭರಾಜ್ ಅಣ್ಣ, ರಂಗಾಯಣ ರಘು, ಮೈಕೋ ನಾಗರಾಜ್ ಅಣ್ಣ, ಕರಿ ಸುಬ್ಬು ಅಣ್ಣ, ಇನ್ನು ಹಲವಾರು ಗಣ್ಯರು ಈ ಮೂವಿಲಿ ಮಾಡ್ತಾ ಇದ್ದಾರೆ. ಅವರೆಲ್ಲ ಇವತ್ತು ಪ್ರೆಸ್ ಮೀಟ್ ಬರ್ಬೇಕಾಗಿತ್ತು, ಕೆಲವು ಕಾರಣಾಂತರದಿಂದ ಬರಕ್ಕಾಗ್ಲಿಲ್ಲ. ಇನ್ನ ನಿರ್ಮಾಪಕರು ಬಂದು ಸೀಗೆಹಳ್ಳಿ ಜಯರಾಮಯ್ಯ ಮತ್ತೆ ಟೋಕನ್ ಮುನಿರಾಜಣ್ಣ ಅಂತ ಅಂದ್ಬಿಟ್ಟು ಇಲ್ಲೇ ನಮ್ಮ ಕೆಂಗೇರಿ ಉಪನಗರ. ಏನು ಈ ಚಿತ್ರ, ಈ ಬರ್ತಕ್ಕಂಥ ಚಿತ್ರಗಳಲ್ಲಿ ತುಂಬಾ ಅದ್ಭುತವಾಗಿದೆ, ಮಾಸಾಗಿದೆ. ಒಂದು ಬುನಾದಿ ಎಂಬ ಒಂದು ಬುನಾದಿ, ಏನೇ ಒಂದು ಕೆಲಸ ಕಾರ್ಯ ನಾವು ಮಾಡ್ಬೇಕಾದ್ರೆ ಅಡಿಪಾಯ ತಳದಿ ಗಟ್ಟಿ ಇರಬೇಕು, ಬೇಸಿಕ್ ಗಟ್ಟಿ ಇರಬೇಕು. ಹೀರೋ ಬಂದು ಒಬ್ಬ ಹೀರೋ, ಒಬ್ಬ ವಿಲನ್ ಇರ್ತಾರೆ. ಇಬ್ರು ಹೀರೋಗಳಲ್ಲಿ ಇಬ್ರು ಹೀರೋನ್ ಈಕ್ವಲ್, ಬಟ್ ವಿಲನ್ ಒಬ್ಬ ಇರ್ತಾನೆ ಹೀರೋಲಿ. ಒಬ್ಬ ಹೀರೋನ್ ಅಂತ ಚಿನ್ಸ್ವಾಮಿ ಹೀರೋ ಅಂತ, ಮತ್ತೆ ವಿಲನ್ ಬಂದು ಕೃಷ್ಣ ಅಂತ ಅಂದ್ಬಿಟ್ಟು. ಹಾಗಾಗಿ 5 ಫೈಟ್ ಇದೆ. ಇಂಟ್ರೋಲ್ ತನಕನು ಒಂದ್ 3 ಸಾಂಗ್ ಬರುತ್ತೆ. ಇಂಟ್ರೋಲ್ ತನಕನು ಒಂದ್ ಫೈಟ್ ಇಲ್ಲ. ಇಂಟ್ರೋಲ್ ಆದ್ಮೇಲೆ 5 ಸಾಂಗ್ ಇದೆ, ಮತ್ತೆ 3 ಸಾಂಗ್ ಇದೆ. ಬೀಟ್ ಎಲ್ಲ ತುಂಬಾ ಚೆನ್ನಾಗಿದೆ. ನಮ್ಮ ಪ್ರಣವ್ ಸತೀಶ್ ಅವರು ಇದು ಎಷ್ಟನೇ ಸಿನಿಮಾ ಇದು?
ಸರ್, ಇದು 16.
16 ಸಿನಿಮಾ. ಒಳ್ಳೆ ಕ್ಯೂರಿಯಾಸಿಟಿ ಇದೆ, ತುಂಬಾ ತುಂಬಾ ಒಳ್ಳೆ ಆಸೆ ಆಕಾಂಕ್ಷೆ ಇದೆ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಹೊಸಬರಾದ್ರೂ ತುಂಬಾ ಬೆಲೆ, ತುಂಬಾ ಸಿನಿಮಾಗಳು ಮಾಡಿರ್ತಕ್ಕಂಥ ಅನುಭವ ಇದೆ. ಮತ್ತೆ ನಮ್ಮ ಸಿನಿಮಾ ಡೈರೆಕ್ಟರ್ ಬಂದು ರಮೇಶ್ ಕೋಟೆ ಅಂತ ಅನ್ಬಿಟ್ಟು, ಇವರು ತುಂಬಾ ದೊಡ್ಡದು, ತೆಲುಗು ಮೂವಿಲೆಲ್ಲ ದೊಡ್ಡ ಮಟ್ಟದಲ್ಲೆಲ್ಲ ಹೆಸರಾಂತ ಮಾಡಿರ್ತಕ್ಕಂಥವ್ರು ನಮ್ಮ ರಮೇಶ್ ಕೋಟೆ ಅವರು. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡ್ತಾ ಇದ್ದೀವಿ. ಮತ್ತೆ ಈ ಸಿನಿಮಾನ ಯಾವುದೇ ನೀವು 100 ರೂಪಾಯಿ ಕೊಟ್ಟು ಈ ಸಿನಿಮಾ ಬಂದು ನೋಡಿದ್ರೆ ನಿಮ್ಗೆ ಯಾವುದೇ ಮೋಸ ಇಲ್ಲ. ಒಳ್ಳೆ ರೊಮ್ಯಾಂಟಿಕ್ ಇದೆ, ಒಳ್ಳೆ ಕಾಮಿಡಿ ಇದೆ. ರಂಗಾಯಣ ರಘುದು ಕಾಮಿಡಿ ಅಂತೂ ತುಂಬಾ ತುಂಬಾ ಅದ್ಭುತವಾಗಿದೆ. ಒಳ್ಳೆ ಫೈಟ್ ಸೀನ್ ಅಂತೂ ಒಳ್ಳೆ ಆಕ್ಷನ್ ಮೂವಿ ಅಂತಾನೆ ಹೇಳ್ಬೋದು. ಅಂತ ಫೈಟ್ಗಳು ನಾವು ನೋಡೋರ್ ಕಣ್ಣಿಗೆ 100 ರೂಪಾಯಿ ಕೊಟ್ಟು ನೀವು ನೋಡಿದ್ರೆ ನಿಮ್ಗೆ ಯಾವುದೂ ಮೋಸ ಆಗಲ್ಲ. ಎಲ್ಲೂ ನಿಮ್ಗೆ ಒಂದು ಪಾಯಿಂಟ್ ಕೂಡ ಬೋರ್ ಅನ್ಸಲ್ಲ. ಏನ್ ಬುನಾದಿ, ನಂದು ಬುನಾದಿ ಬಂದು 3ನೇ ಸಿನಿಮಾ. ಮೊದಲು ಒಂದು ಮಿಥುನ ಅಂತ ಮಾಡಿದೀನಿ, ಕಿರಿ ಕೃಷ್ಣ ಅಂತ ಅಂದ್ಬಿಟ್ಟು ಅರ್ಧಂಬರ್ಧ ನಡೆದಿದೆ, ಇನ್ನು ಫುಲ್ ಆಗಿಲ್ಲ. ಇದು ಬುನಾದಿ ಮಾಡ್ತಾ ಇದೀವಿ. ಅತಿ ಶೀಘ್ರದಲ್ಲಿ ಚಿತ್ರೀಕರಣ ಮಾಡಿ, ಮುಹೂರ್ತ ಮಾಡಿ, ಚಿತ್ರೀಕರಣ ಮಾಡಿ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತಾ ಇದೀವಿ. ಇನ್ನು ಹೀರೋಯಿನ್ ಸೆಲೆಕ್ಷನ್ ಆಗಿಲ್ಲ, ಹೀರೋಯಿನ್ ಸೆಲೆಕ್ಷನ್ ಅಲ್ಲಿ ಇದ್ದೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.